ಫ್ರೆಂಡ್ಸ್ ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ನಾವು ಈಗ early morning eight thirty time, ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಹುಬ್ಬಳ್ಳಿ ಪ್ರಾದೇಶಿಕ ಬಸ್ ನಿಲ್ದಾಣ, ಅಂದರೆ ಹೊಸೂರು ಪ್ರಾದೇಶಿಕ ಬಸ್ ನಿಲ್ದಾಣ ಹುಬ್ಬಳ್ಳಿಯಲ್ಲಿ ಲಾಗ್ ಮಾಡ್ತಾ ಇರೋದು ಅರ್ಲಿ ಮಾರ್ನಿಂಗು. ಎಲ್ಲರಿಗೆ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಈ video ಸ್ಟಾರ್ಟ್ ಮಾಡ್ತೀನಿ. Welcome to my channel. Hosur bus ನಿಲ್ದಾಣ, ಹುಬ್ಬಳ್ಳಿ ಸಿಟಿ ಬಸ್ ಸ್ಟ್ಯಾಂಡ್ ಮತ್ತು ಹುಬ್ಬಳ್ಳಿ ಗ್ರಾಮಾಂತರ, ಆಮೇಲೆ ಈ ರಾಯಚೂರು, ಗಂಗಾವತಿ, ಕೊಪ್ಪಳ ಈ ಕಡೆ ಹೋಗೋ ಬಸ್ಸುಗಳೆಲ್ಲ ಇಲ್ಲಿ ಮೂವ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇದು ಸಿಟಿ ಬಸ್ ನಿಲ್ದಾಣ. ಇದು ಇಲ್ಲೇ ಎರಡು ಥರ ಕೊಟ್ಟಿದ್ದಾನೆ, ಮುಂದೆ ಹೋಗೋಣ bus ಕಾಣಿಸುತ್ತೆ. ಹೊಸೂರು ಪ್ರಾದೇಶಿಕ ಬಸ್ ನಿಲ್ದಾಣ ಹುಬ್ಬಳ್ಳಿ, ವಾಯು ಕರ್ನಾಟಕ ಸಂಸ್ಥೆ. ಈ ಕಡೆ ಎಲ್ಲ ಬಂದ ಎಂಟ್ರಿ ಇದು. ಫಸ್ಟ್ ನೋಡಿ, ಹೊಸೂರು ಪ್ರಾದೇಶಿಕ ಬಂದು ಒಂಥರ ಡಿಫ್ರೆಂಟೆಲ್ಲ ಬಸ್ ಸ್ಟ್ಯಾಂಡ್ ಇದೆ ಇದು. ನೋಡಿ, ನಾಲ್ಕು ಸ್ಟೆಪ್ಪಲ್ಲಿದೆ. ಒಂದು ಇಲ್ಲಿ ಎಂಟ್ರಿ, ಆಮೇಲೆ ಈ ಕಡೆ ಒಂದು ಪ್ಲಾಟ್ಫಾರ್ಮು, ಅಲ್ಲೊಂದು ಪ್ಲಾಟ್ಫಾರ್ಮು, ಅಲ್ಲೊಂದು ಪ್ಲಾಟ್ಫಾರ್ಮ್, ಟೋಟಲ್ಲು ನಾಲ್ಕು ಪ್ಲಾಟ್ಫಾರ್ಮಲ್ಲಿ ಇದೆ ನೋಡಿ ಬಸ್ ಸ್ಟ್ಯಾಂಡ್ ಇದು. ಹೊಸೂರು ಬಸ್ ಸ್ಟ್ಯಾಂಡ್ ಬಸ್ ನಿಲ್ದಾಣ ಇದು, ಹುಬ್ಬಳ್ಳಿ ಹೊಸೂರು ಬಸ್ ನಿಲ್ದಾಣ. ಹೆಂಗೆ ಬೇರೆ ಕಡೆ ಈಗ ಬಿಜಾಪುರ ಆಯಿತು, ರಾಯಚೂರು ಇದು ಸಾರಿ ಬೆಂಗಳೂರು ಆಯಿತು, ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಯಾವ ಥರ ಮಾಡ್ರೆ, ಇಲ್ಲಿ ಅದರಂಪಲ್ಲ ಇದು ಹೊಸೂರು ಪ್ರಾದೇಶಿಕ ಬಸ್ ನಿಲ್ದಾಣ ಅಂತ ಮಾಡಿರೋದು. ಫ್ರೆಂಡ್ಸ್ ನೋಡಿ, ಮುಂದೆ ಕಾಣಿಸ್ತಾ ಇರೋದು ಲಕ್ಷ್ಮೀಶ್ವರ ಹುಬ್ಬಳ್ಳಿ ಗಾಡಿ. ನೋಡಿ, ಎರಡು ಗಾಡಿ ಕಾಣಿಸ್ತಾ ಇರೋದು, ಎರಡು ಲಕ್ಷ್ಮೀಶ್ವರ ಹುಬ್ಬಳ್ಳಿನ ಗಾಡಿನೇ. ಈ ಫಸ್ಟ್ ಒಂದು ಪಾಯಿಂಟ್ ಅದು ಇದೇ ಥರನೇ ಒಬ್ಬ ಈಗ ಲಕ್ಷ್ಮೀಶ್ವರ ಕಡೆ ಒಂದು ಕಡೆ, ಬಿಜಾಪುರ ಒಂದು ಕಡೆ, ರಾಯಚೂರು ಒಂದು ಕಡೆ, ಈ ಥರ ಎಲ್ಲ ಪಾಯಿಂಟ್ ಬೇರೆ ಬೇರೆ ಮಾಡಿದ್ದಾರೆ. ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಲಕ್ಷ್ಮೀಶ್ವರ ಹುಬ್ಬಳ್ಳಿ, ಲಕ್ಷ್ಮೀಶ್ವರ, ಪಶುಪತಿಯಾಳ್, ಸಂಸಿ, ಕುಂದಗೋಳ, ಹುಬ್ಬಳ್ಳಿ ಗಾಡಿ ನೋಡಿ, ಲಕ್ಷ್ಮೀಶ್ವರ ಡಿಪೋ. ಅದು ಹಿಂದೆ ಗಾಡಿ ಇರೋದು ಅದು ನಾನ್ ಸ್ಟಾಪ್ ಗಾಡಿ, ಲಕ್ಷ್ಮೀಶ್ವರ ಹುಬ್ಳಿ ಗಾಡಿ ನೋಡಿ. ಅದನ್ನು ಲಕ್ಷ್ಮೀಶ್ವರ ಡಿಪೋ ಅಂತ ಫ್ರೆಂಡ್ಸ್ ಗಾಡಿಯಲ್ಲಿ ಕಾಣಿಸ್ತಾ ಇರೋದು ಲಕ್ಷ್ಮೀಶ್ವರ ನಾ ಹುಬ್ಬಳ್ಳಿ ತಡೆರಹಿತ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಇಲ್ಲಿರೋ ಗಾಡಿ ಅಜಾದ್ ಬಡಿ ಬಿಡಿ ಗಾಡಿ ನೋಡಿ, ಲಕ್ಷ್ಮೀಶ್ವರ ಡಿ ಡಿಪೋ. ಫ್ರೆಂಡ್ಸ್ ಇಲ್ಲೂ ಇದೆ ಗಾಡಿ. ಇದು ಬಂದ್ಬಿಟ್ಟು ಹುಬ್ಳಿ ಕೊಡ್ಲಿವಾಡ ಅಂತೇಳಿ ನೋಡಿ, ಗ್ರಾಮಾಂತರ ಸಾರಿಗೆ, ಹುಬ್ಳಿ ಸೆಕೆಂಡ್ ಡಿಪೋ ಗಾಡಿ, ಹುಬ್ಳಿ ಕೊಡ್ಲಿವಾಡ ಅಂತೇಳಿ ಗ್ರಾಮಾಂತರ ಸಾರಿಗೆ ಇದು. ಇಷ್ಟು ನೋಡಿ, ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದು ಹುಬ್ಬಳ್ಳಿ ಬಗಡಗೇರಿ ಅಂತೇಳಿ ಗ್ರಾಮಾಂತರ ಸಾರಿಗೆ, ಹುಬ್ಳಿ ಸೆಕೆಂಡ್ ಡಿಪೋ ಗಾಡಿ ನೋಡಿ. ಇದನ್ನು ನೋಡಿ ಕಾಣಿಸ್ತಾ ಇದೆ ಹುಬ್ಬಳ್ಳಿ ಬಗಡಗೇರಿ ಅಂತೇಳಿ, ವಯಾ ಮಿಶ್ರಕೋಟೆ ಗಂಜಿಕಟ್ಟೆ ಅಂತೇಳಿ. ಆಮೇಲೆ ಈ ಕಡೆ ಕಾಣಿಸ್ತಾ ಇರೋಲ್ಲ ಇಲ್ಲಿ ಗದಗ ನಾನ್ ಸ್ಟಾಪ್ ಗಾಡಿ ಇದೆ, ಗದಗ ಹುಬ್ಳಿ ಗಾಡಿ ಇಲ್ಲಿ ಕಾಣ್ ಮುಂದೆ ಕಾಣಿಸ್ತಾ ಇರೋದು. ಬೆಟಗೇರಿ ಡಿಪೋ ಗಾಡಿ, ತಡರಹಿತ ಗಾಡಿ, ಗದಗ ಹುಬ್ಳಿ ಇಲ್ಲಿ ಏನು ಕಾಣಿಸ್ತದಲ್ಲ ಇದು ಗದಗ ಹುಬ್ಳಿ. ಆಮೇಲೆ ಈ ಕಡೆ ಕಾಣಿಸ್ತಾ ಇರೋದು ಇಲ್ಲಿರೋ ಗ್ರಾಮಾಂತರ ಸಾರಿಗೆ ನೋಡಿ, ಇದನ್ನು ಹುಬ್ಬಳ್ಳಿ ಮತ್ತಿಗಟ್ಟೆ ಹುಬ್ಬಳ್ಳಿ ನೋಡಿ, ಹುಬ್ಳಿ ಸೆಕೆಂಡ್ ಡಿಪೋ ಗಾಡಿ ಇದು. ಇಲ್ಲಿ ಕಾಣಿಸ್ತಾ ಇರೋದು ಹುಬ್ಬಳ್ಳಿ ನವಲಗುಂದ ಗಾಡಿ ನೋಡಿ, ನವಲಗುಂದ ಡಿಪೋ ಗಾಡಿ ಇದು, ಗ್ರಾಮಾಂತರ ಸಾರಿಗೆ ಹುಬ್ಬಳ್ಳಿ ನವಲಗುಂದ. ಆಮೇಲೆ ಈ ಕಡೆ ಕಾಣಿಸ್ತಾ ಇರೋದು ಇದು ನವಲಗುಂದ ಗಾಡಿನೇ ನೋಡಿ. ಲಕ್ಷ್ಮೇಶ್ವರ ಗಾಡಿ ಹೋಗ್ತಾ ಇದೆ ಇವಾಗ ಆಲ್ರೆಡಿ. ನೆಕ್ಸ್ಟ್ ಮುಂದೆ ಇರೋ ಗಾಡಿಗಳನ್ನು ಇನ್ನು ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹಿಂಗಳ ಹಳ್ಳಿ ಅಂತೇಳಿ ರಿಬಲ್ಟ್ ಆಗಿದೆ ನೋಡಿ ಫ್ರೆಂಡ್ಸ್ ಗಾಡಿ ಇದು, ಹುಬ್ಬಳ್ಳಿ ಹಿಂಗಳ ಹಳ್ಳಿ ಅಂತೇಳಿ, ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಹುಬ್ಬಳ್ಳಿ ಹಿಂಗಳ ಹಳ್ಳಿ ಅಂತೇಳಿ. ಅದಾಗೆ ಈ ಕಡೆ ಕಾಣಿಸ್ತಾ ಇರೋದು ಹುಬ್ಬಳ್ಳಿ ಮಾಗಡಿ ಗ್ರಾಮಾಂತರ ಸಾರಿಗೆ ನೋಡಿ.
ಉಮ್ಮರ್ಚ, ರೊಟ್ಟಿಗವಾಡ, ಗುಂಜಾಳ ಗಾಡಿ ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಫಸ್ಟ್ ಡಿಪೋ ಗಾಡಿ ನೋಡಿ, ಹುಬ್ಬಳ್ಳಿ ಮಾಗಡಿ. ಆಮೇಲೆ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಗಾಡಿ ಹುಬ್ಬಳ್ಳಿ ಸ- ವಿಜಯಪುರ ಗಾಡಿ ನೋಡಿ. ಇಲ್ಲಿ ನರಗುಂದ ಡಿಪೋ ಗಾಡಿ ಹುಬ್ಬಳ್ಳಿ ವಿಜಯಪುರ. ಆ, ವಿಜಯಪುರದಿಂದ ಬಂದಿದೆ ಗಾಡಿ. ವಿಜಯಪುರ, ಬೆಳಗ್ಗೆ ಕ್ರಾಸ್, ಗದ್ದಿನಕೆರೆ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ ಗಾಡಿ ನೋಡಿ ಕಾಣಿಸ್ತಾ ಇರೋದು. ನರಗುಂದ ಡಿಪೋ ಗಾಡಿ, ವಿಜಯಪುರ ಹುಬ್ಬಳ್ಳಿ ಗಾಡಿ. ಅದೇ ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಶಿರಹಟ್ಟಿ ಗಾಡಿ ನೋಡಿ. ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ, ಹುಬ್ಬಳ್ಳಿ ಶಿರಹಟ್ಟಿ ಇಲ್ಲಿರೋ ಗಾಡಿ ಹುಬ್ಬಳ್ಳಿ ಶಿರಹಟ್ಟಿ. ಇದು ನರಗುಂದ ಡಿಪೋ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ವಿಜಯಪುರ ಹುಬ್ಬಳ್ಳಿ ಗಾಡಿ ಬೋರ್ಡ್ ಹಾಕಿರೋದು ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಗದಗ ನಾನ್ ಸ್ಟಾಪ್ ಗಾಡಿ ಇದು. ಬೆಟಗೇರಿ ಡಿಪೋ ಅಂತ ಆಪಡತ್ತೆ ಫ್ರೆಂಡ್ಸ್. ಇದು ಬಂದು ಗದಗ ಬ ಪಾಯಿಂಟ್ ನೋಡಿ. ಗದಗ ಬಸ್, ಗದಗ ಗಜೇಂದ್ರಗಡ ಈ ಕಡೆ ಹೋಗೋ ಪಾಯಿಂಟ್ ಇದು. ಗದಗ ಹುಬ್ಬಳ್ಳಿ ತಡರಹಿತ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಬೆಟಗೇರಿ ಡಿಪೋ ಬಿ ಎಸ್ ಫೋರ್ ಗಾಡಿ. ಆಮೇಲೆ ಈ ಕಡೆ ಕಾಣಿಸ್ತಾರೋ ಮುಂದೆ ಕಾಣಿಸ್ತಾರೋ ಅದನ್ನು ಗದಗ ಹುಬ್ಬಳ್ಳಿನೇ, ಆ, ಹುಬ್ಬಳ್ಳಿ ಡಿಪೋ ಗಾಡಿ ನೋಡಿ. ಸೇಮ್ ಆಲ್ಮೋಸ್ಟು ವಾಯುವ್ಯ ಗಾಡಿ ಏನು ಮಾಡ್ತಾ ಅಂದರೆ ಬ್ಯಾಕ್ ಡೋರ್ ಗಾಡಿಗೆ ಮುಂದೆ ಫ್ರಂಟಲ್ಲಿ ಒಂದು ಡೋರ್ ಕರ್ದು ಕಳಿಸಿ ಡಬಲ್ ಡೋರ್ ಗಾಡಿ ಮಾಡ್ತಾಯಿದ್ದಾರೆ ನೋಡಿ. ಈ ಇಲ್ಲಿಂತಿರೋ ಗಾಡಿನೂ ಇದೆ, ಈಗ ಇಲ್ಲಿರೋದು ಅದೇ ಗಾಡಿ ನೋಡಿ. ಗದಗ ಹುಬ್ಬಳ್ಳಿ ಗದಗ ಹುಬ್ಬಳ್ಳಿ ಡಿಪೋ ಗಾಡಿ. ಆಮೇಲೆ ಹಿಂದೆ ಇರೋ ಗಾಡಿನೂ ಅಲ್ಲಿ ಕಾಣಿಸ್ತದೆ ಅಲ್ಲಿ ಮುಂದೆ, ಅದನ್ನು ಸೇಮ್ ಗದಗ ಹುಬ್ಬಳ್ಳಿ ಗದಗ ನಾನ್ ಸ್ಟಾಪ್ ಗಾಡಿನ. ಇಲ್ಲಿರೋ ಮೋಸ್ಟ್ಲಿ ಆಲ್ಮೋಸ್ಟ್ ಗಾಡಿಗಳೆಲ್ಲ ಹೋಗೋದು ಗದಗ ಹುಬ್ಬಳ್ಳಿ ನೋಡಿ. ಇಲ್ಲಿ ಪಾಯಿಂಟ್ ಇದೆ ಗದಗ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ ಪಾಯಿಂಟ್. ಅಂಕಣ ತ್ರೀಯಲ್ಲಿ ಗಾಡಿ ಹೋಗ್ತಾ ಇರೋದು. ಇಲ್ಲೆಲ್ಲ ಹೊಸಪೇಟೆ, ಕೊಪ್ಪಳ, ಬಳ್ಳಾರಿ ಗಾಡಿ ಹೋಗೋದು. ಬಟ್ ಯಾವ ಗಾಡಿ ಇಲ್ಲ, ಎಲ್ಲ ಇವೇ ನಾನ್ ಸ್ಟಾಪ್ ಗಾಡಿನೇ ಇರೋದು ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಗದಗ ಹುಬ್ಬಳ್ಳಿ ಗದಗ ಬೆಟಗೇರಿ ಡಿಪೋ. ಇದನ್ನು ಹಿಂದೆ ಇರೋ ಒಂದು ಗಾಡಿನೂ ಅದು ಬೆಟಗೇರಿ ಡಿಪೋನು ಸೇಮ್ ಅದು ನಾನ್ ಸ್ಟಾಪ್ ಗಾಡಿ ನೋಡಿ. ಇಲ್ಲಿ ಬಂದಿರೋ ನೋಡಿ ನಾಲ್ಕು ಗಾಡಿ ಪ್ರೆಸೆಂಟಾಗಿ ನಿಂತಿರೋದು ಈಗ ನಾಲ್ಕು ಗಾಡಿ ನಾನ್ ಸ್ಟಾಪ್ ಗಾಡಿ ನೋಡಿ. ನೋಡಿ ಇದು ಬೆಟಗೇರಿ ಡಿಪೋನ ಇಲ್ಲಿ ಕಾಣಿಸ್ತಾ ಇರೋದು. ಆಲ್ಮೋಸ್ಟ್ ಬೆಟಗೇರಿ ಡಿಪೋನ ಮೇಲೆ ಇಲ್ಲೊಂದು ಗಾಡಿ ಬರ್ತಾ ಇದೆ. ಇದು ಗದಗ ಹುಬ್ಬಳ್ಳಿ ಗದಗ ನಾನ್ ಸ್ಟಾಪ್ ಗಾಡಿ ನೋಡಿ, ಹುಬ್ಬಳ್ಳಿ ಡಿಪೋ ಗಾಡಿ ಇದು ನಾನ್ ಸ್ಟಾಪ್ ಗಾಡಿ. ಆಲ್ಮೋಸ್ಟ್ ಹುಬ್ಬಳ್ಳಿ ಇದಕ್ಕೆ ನೋಡಿ ಇಲ್ಲಿ ಹೋಗ್ತಾ ಇರೋದನ್ನು ಗದಗ ಹುಬ್ಳಿನೇ, ಹುಬ್ಬಳ್ಳಿ ಸೆಕೆಂಡ್ ಡಿಪೋ ಗಾಡಿ ಗದಗ ಹುಬ್ಳಿ ನಾನ್ ಸ್ಟಾಪ್ ಗಾಡಿ. ಇಲ್ಲಿ ಏನು ಫ್ರೆಂಡ್ಸ್ ಇಲ್ಲಿ ಇಷ್ಟು ಗಾಡಿ ನಿಂತಾವಲ್ಲ ಎಲ್ಲ ಗಾಡಿನೂ ಗದಗ ಹುಬ್ಳಿನೂ ನಾನ್ ಸ್ಟಾಪ್ ಗಾಡಿ ನೋಡಿ. ಅಷ್ಟು ಇಲ್ಲಿ ಕಾಣಿಸ್ತಾರೆ ಗಾಡಿಗಳೆಲ್ಲ ನೋಡಿ. ಈ ಕಡೆ ಕಾಣಿಸೋದು ನೋಡಿ ಅಂಕಣ ಟೂ ಇಲ್ಲಿ ಏನು ಕಾಣಿಸೋದಿಲ್ಲ. ಇಲ್ಲಿ ಬಿಟ್ಟು ಇಳಕಲ್ ಬದಾಮಿ ರೋಣ ಗಾಡಿ ಇಲ್ಲಿ ಮೂವ್ ಆಗ್ತಾ ಇರೋ ಗಾಡಿ. ಆಮೇಲೆ ಹಿಂದೆ ಒಂದು ಗಾಡಿ ಅದು ಅಂಕಣ ಟೂನೇ, ಅದನ್ನು ಬಾಗಲಕೋಟೆ, ಮುದ್ದೇಬಿಹಾಳ, ತಾಳಿಕೋಟೆ, ಹುಣಸಗಿ, ಯಾದಗಿರಿ, ಚಿತ್ತಾಪುರ ಇಲ್ಲಿ ಮೂವ್ ಆಗೋದು. ಇಲ್ಲಿ ಅಂಕಣ ಟೂ ಹಿಂದೆ ಅಂತ ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಹುಬ್ಬಳ್ಳಿ ಅಂತ ಹೇಳಿ ಇಲ್ಲಿ ಅಂಕಣ ಟೂ ಇದೆ ನೋಡಿ. ಇಲ್ಲಿಂದ ಬಾಗಲಕೋಟೆ, ಮುದ್ದೇಬಿಹಾಳ, ತಾಳಿಕೋಟೆ, ಹುಣಸಗಿ, ಯಾದಗಿರಿ, ಚಿತ್ತಾಪುರ ಗಾಡಿ ಮೂವ್ ಆಗ್ತದೆ ಫ್ರೆಂಡ್ಸ್ ಗಾಡಿ. ಇಲ್ಲಿ ಮುಂದೆ ಇರೋ ಗಾಡಿ ಬಂದ್ಬಿಟ್ಟು ಕಲಘಟಗಿ ಬಾಗಲಕೋಟೆ ಗಾಡಿ ನೋಡಿ ಹೋಗ್ತಾ ಇರೋದು. ಕಲಘಟಗಿ ಡಿಪೋಂದ ಕಲಘಟಗಿ, ಹುಬ್ಬಳ್ಳಿ, ನವಲಗುಂದ, ನರಗುಂದ, ಗದಿಂಕೆರೆ ಕ್ರಾಸ್, ಹುಳ್ಗೇರಿ ಕ್ರಾಸ್, ಬಾಗಲಕೋಟೆ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಕಲಘಟಗಿ ಡಿಪೋ ನೋಡಿ. ಆಜಾದ್ ಬಾಡ್ಬಿಡಿ ಗಾಡಿ ಬಿ ಎಸ್ ಫೋರ್ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ. ಆಮೇಲೆ ಹಿಂದೆ ಇರೋ ಗಾಡಿ ಏನು ಅದು ನರಗುಂದ ಹುಬ್ಳಿ ಗಾಡಿ ಅಲ್ಲಿ ಬರ್ತಾ ಇರೋದು ನೋಡಿ. ಅಲ್ಲಿ ನರಗುಂದ ಹುಬ್ಳಿ ನರಗುಂದ ನರಗುಂದ ಡಿಪೋ ನೋಡಿ ಇಲ್ಲಿರೋ ಗಾಡಿ ಬಿ ಎಸ್ ಫೋರ್ ಗಾಡಿ ನೋಡಿ. ನರಗುಂದ ಹುಬ್ಬಳ್ಳಿ ನರಗುಂದ ಒಳ್ಳೆ ಗಾಡಿ.
ಆಲ್ಮೋಸ್ಟ್ ಗಾಡಿಗಳು ಇಲ್ಲಿಂದ ಗ್ರಾಮಾಂತರ ಸಾರಿಗೆ ಇಲ್ಲಿಂದನೇ ಮೂವ್ ಆಗುತ್ತೆ. ನರಗುಂದ ಹುಬ್ಬಳ್ಳಿ ನರಗುಂದ ಬಿ ಎಸ್ ಫೋರ್ ಗಾಡಿ, ಆಜಾದ್ ಬಡಿ ಬಿಲ್ಡಿಂಗ್ ಗಾಡಿ ನೋಡಿ ಇದನ್ನು ನರಗುಂದ ಡಿಪೋ. ನೆಕ್ಸ್ಟ್ ನೋಡಿ ಮುಂದೆ ಒಂದು ಗಾಡಿ ಬಂದಿದೆ ಜಸ್ಟ್ ಈಗ, ಹುಬ್ಳಿ ಗ್ರಾಮಾಂತರ ವಿಭಾಗ ಫಸ್ಟ್ ಡಿಪೋ ಗಾಡಿ, ವಿಜಯಪುರ ಹುಬ್ಳಿ ಗಾಡಿ ನೋಡಿ. ವಿಜಯಪುರ ಗದಿಂಕೆರೆ ಕ್ರಾಸ್ ನರಗುಂದ ನವಲಗುಂದ ಹುಬ್ಳಿ ಈಗ ಕಾಣಿಸೋದು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ಹುಬ್ಳಿ ನರಗುಂದ ಗಾಡಿ ನೋಡಿ, ನರಗುಂದ ಡಿಪೋ, ಸಾರಿ ನವಲಗುಂದ, ಹುಬ್ಬಳ್ಳಿ ನವ ನವಲಗುಂದ ವಯಾ ಹೊಸೂರು ಯಮನೂರು ನೋಡಿ, ಹುಬ್ಳಿ ನವಲಗುಂದ ಡಿಪೋ. ನೋಡಿ ಮತ್ತೆ ಗಾಡಿ ಬರ್ತದೆ ಅಲ್ಲಿ ಬಿ ಎಸ್ ಸಿಕ್ಸ್ ಗಾಡಿ, ಬಾಗಲಕೋಟೆ ಹುಬ್ಳಿ ಗಾಡಿ ನೋಡಿ ಇಲ್ಲಿ ಹೋಗ್ತದೆ. ಬಾಗಲಕೋಟೆ ಗದಿಂಕೆರೆ ಕ್ರಾಸ್ ನರಗುಂದ ನವಲಗುಂದ ಹುಬ್ಳಿ ಇಲ್ಲಿ ಹೋಗ್ತದೆ. ಹುಬ್ಳಿ ಡಿಪೋ ನೋಡಿ, ಬಾಗಲಕೋಟೆ ಹುಬ್ಳಿ. ಇಲ್ಲಿ ಬರೋದು ಬರೀ ಹುಬ್ಳಿ ಅಂತ ಬೋರ್ಡ್ ಹಾಕಿದ್ದಾರೆ. ಮೋಸ್ಟ್ಲಿ ಇದು ವಿಜಯಪುರ ಹುಬ್ಳಿ ಗಾಡಿ, ಅದು ಟವಲ್ ಹಾಕಿದ್ದಾರೆ. ಬಿ ಎಸ್ ತ್ರೀ ಗಾಡಿ, ಹುಬ್ಳಿ ಫಸ್ಟ್ ಡಿಪೋ ಗಾಡಿ. ಹಾಂ, ಇಲ್ಲಿ ಬಾಗಲಕೋಟೆ ಡಿಪೋ ಅಂತ ಪಡ ಫ್ರೆಂಡ್ಸ್, ಹುಬ್ಳಿ ವಿಜಯಪುರ ಗಾಡಿ ಇದನ್ನು. ಹುಬ್ಳಿ ನವಲಗುಂದ ನರಗುಂದ ಕೇರೂರು ಗದಿಂಕೆರೆ ಕ್ರಾಸ್ ವಿಜಯಪುರ ಗಾಡಿ. ಫ್ರೆಂಡ್ಸ್ ನೋಡಿ ಹುಬ್ಬಳ್ಳಿ ಇಳಕಲ್ ಗಾಡಿ ಇದು, ಹುಬ್ಬಳ್ಳಿ ಬಾದಾಮಿ ಇಳಕಲ್ ಅಂತ ಇದೆ. ಹುಬ್ಬಳ್ಳಿ ನರಗುಂದ ನವಲಗುಂದ ಕುಳಗೇರಿ ಕ್ರಾಸ್ ಬಾದಾಮಿ ಗುಳೇದಗುಡ್ಡ ಕಮತಿಗಿ ಹುನಗುಂದ ಇಳಕಲ್ ಗಾಡಿ ನೋಡಿ, ಹುಬ್ಳಿ ಫಸ್ಟ್ ಡಿಪೋ ಗಾಡಿ, ಹುಬ್ಬಳ್ಳಿ ಇಳಕಲ್. ಇಲ್ಲೊಂದು ಇದೆ, ಮೋಸ್ಟ್ಲಿ ಇದು ನಾನ್ ಸ್ಟಾಪ್ ಗಾಡಿ ಇರಬೇಕು, ಗದಗ ಬೆಟಗೇರಿ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು, ಹುಬ್ಳಿ ಸೆಕೆಂಡ್ ಡಿಪೋ ಗಾಡಿ ನೋಡಿ. ಆಮೇಲೆ ಇಲ್ಲಿ ಬರ್ತಾ ಗಾಡಿ ಮುಂದೆ ಬರ್ತಾ ಇದೆ ನೋಡಿ ಗಾಡಿ, ಹಾನಗಲ್ ಬೊಮ್ಮನಹಳ್ಳಿ ಹುಬ್ಬಳ್ಳಿ ಗಾಡಿ ನೋಡಿ, ಹಾನಗಲ್ ಡಿಪೋ, ಹಾನಗಲ್ ಬೊಮ್ಮನಹಳ್ಳಿ ಹುಬ್ಬಳ್ಳಿ ಹಾನಗಲ್ ಡಿಪೋ ನೋಡಿ, ಬಿ ಎಸ್ ತ್ರೀ ಗಾಡಿ. ಎಷ್ಟು ಸಿಟಿಗೆ ಅಲ್ಲಿ ಹೋಗ್ತಾರೆ ಗಾಡಿ, ಹುಬ್ಳಿ ಯಮನಾಳ್ ಅಂತೇಳಿ ಹೋಗ್ತಾರೆ ಗಾಡಿ, ಬಿ ಎಸ್ ಫೋರ್ ಗಾಡಿ ಅದು, ಹುಬ್ಳಿ ಡಿಪೋ ನೋಡಿ. ಇಲ್ಲಿ ಇರುತ್ತೆ ಗಾಡಿ ಬಿಟ್ಟು ಹುಬ್ಬಳ್ಳಿ ಹಿಂಗಳಹಳ್ಳಿ ಹುಬ್ಬಳ್ಳಿ ನೋಡಿ, ಹುಬ್ಳಿ ಫಸ್ಟ್ ಡಿಪೋ. ಇಲ್ಲಿ ಹೋಗ್ತದ್ದು ಹುಬ್ಬಳ್ಳಿ ರೇವಡಿ ಆಳ್ ಹುಬ್ಳಿ ನಗರ ಸಾರಿಗೆ ನೋಡಿ ಅದು. ಇಲ್ಲಿರೋದು ಹುಬ್ಬಳ್ಳಿ ಹಿರೇನರ್ತಿ ಅಂತೇಳಿ ಗ್ರಾಮಾಂತರ ಸಾರಿಗೆ, ಹುಬ್ಳಿ ಸೆಕೆಂಡ್ ಡಿಪೋ ಗಾಡಿ ಇದು. ಇಲ್ಲಿ ಕಾಣಿಸೋದು ಹುಬ್ಬಳ್ಳಿ ಹಿರೇನರ್ತಿ ವಯಾ ಶಿರಗುಪ್ಪಿ ಯರಗುಪ್ಪಿ ಚಿಕ್ಕನರ್ತಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಹುಬ್ಳಿ ಡಿಪೋ. ಇಲ್ಲಿ ಮತ್ತೆ ಬಂದ ಗಾಡಿ ಬಂದ್ಬಿಟ್ಟು ಇದು ಹುಬ್ಬಳ್ಳಿ ಗದಗ ಹುಬ್ಳಿ ನಾನ್ ಸ್ಟಾಪ್ ಗಾಡಿ ಇದು, ಐಚರ್ ಗಾಡಿ ಬಿ ಎಸ್ ತ್ರೀ ಗಾಡಿ, ಹುಬ್ಳಿ ಡಿಪೋ ಗಾಡಿ. ಮುಂದೆ ಮತ್ತೆ ಬೇರೆ ಗಾಡಿಗಳಿದಾವೆ. ಆಲ್ಮೋಸ್ಟ್ ಇಲ್ಲಿ ನಿಂತಿರೋ ಗಾಡಿಗಳೆಲ್ಲ ಹುಬ್ಳಿ ಗದಗ ಗಾಡಿನೇ. ಆಮೇಲೆ ಇಲ್ಲಿರೋ ಗಾಡಿ ಹುಬ್ಳಿ ಹುಬ್ಳಿ ಗದಗ, ಬಟ್ ಇದು ನಾರ್ಮಲ್ ಗಾಡಿ ಬಿಡಿ. ನಾಲ್ವಡಿ, ಬದ್ಲಾಪುರ್, ಅಣ್ಣಿಗೆರೆ, ಹುಲಿಕೋಟೆ ಇಲ್ಲಿ ಕಾಣಿಸ್ತಾರ ಗಾಡಿ ಹುಬ್ಳಿ ಗದಗ. ಆಮೇಲೆ ಉಳ್ಕೆ ಇಲ್ಲಿರೋ ಗಾಡಿಗಳೆಲ್ಲ ನಾನ್ ಸ್ಟಾಪ್ ಗಾಡಿನೇ ಇವೆಲ್ಲ.
ನೋಡಿ, ಹುಬ್ಳಿ ಗದಗ ತಡರಹಿತ ಗಾಡಿ, ಹುಬ್ಳಿ ಸೆಕೆಂಡ್ ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ ಇರಲಿ. ಇರೋದು ಇನ್ನು ಎರಡು ಗಾಡಿನ ಮುಂದೆ ಇರೋವು. ಈ ಎರಡು ಗಾಡಿನೂ ಹುಬ್ಳಿ ಗದಗ ನೋಡಿ, ನಾನ್ ಸ್ಟಾಪ್ ಗಾಡಿನೇ. ಇಲ್ಲಿ ಮುಂದೆ ಇರೋದು ಗಾಡಿ ಇದು ಗದಗ ಡಿಪೋ ನೋಡಿ, ಹುಬ್ಳಿ ಗದಗ ನಾನ್ ಸ್ಟಾಪ್ ಗಾಡಿ ಇಲ್ಲಿ ಕಾಣಿಸ್ತಾ ಬಿ ಎಸ್ ಫೋರ್ ಗಾಡಿ. ಆಮೇಲೆ ಈ ಕಡೆ ಮುಂದೆ ಕಾಣಿಸ್ತಾ ಇರೋದು ಗಾಡಿ ಇದು ಹುಬ್ಳಿ ಸೆಕೆಂಡ್ ಡಿಪೋ ಗಾಡಿ, ಹುಬ್ಳಿ ಗದಗ ನಾನ್ ಸ್ಟಾಪ್ ಗಾಡಿ ನೋಡಿ. ಫ್ರೆಂಡ್ಸ್ ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹುಬ್ಳಿ ಗ್ರಾಮಾಂತರ ವಿಭಾಗ, ಹುಬ್ಳಿ ಡಿಪೋ ಹೆಬ್ಸೂರ್ ಅಂತೇಳಿ ಗ್ರಾಮಾಂತರ ಸಾರಿಗೆ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಹುಬ್ಳಿ ಹೆಬ್ಸೂರು. ನೆಕ್ಸ್ಟ್ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಹುಬ್ಳಿ ನವಲಗುಂದ ನಾನ್ ಸ್ಟಾಪ್ ಗಾಡಿ ನೋಡಿ, ಹುಬ್ಳಿ ನವಲಗುಂದ ತಡರಹಿತ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ನೋಡಿ. ಇಲ್ಲೊಂದು ಬಿ ಎಸ್ ತ್ರೀ ಗಾಡಿ ಇದೆ, ಈ ತೋಟ ಬೋರ್ಡಲ್ಲಿ ನಿಲ್ಸಿದ್ದಾರೆ ಗಾಡಿ, ಹುಬ್ಳಿ ಡಿಪೋ. ಸೊ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಹುಬ್ಳಿ ಹೊಸಪೇಟೆ ಗಾಡಿ ನೋಡಿ ಹೋಗ್ತಾರೆ, ಹುಬ್ಬಳ್ಳಿ ಗದಗ ಕೊಪ್ಪಳ ಹೊಸಪೇಟೆ ಗಾಡಿ ನೋಡಿ, ಗದಗ ಡಿಪೋ ಗಾಡಿ ಅದು, ಹುಬ್ಳಿ ಗದಗ ಹೊಸಪೇಟೆ. ನೆಕ್ಸ್ಟ್ ನೋಡಿ ಇಲ್ಲಿ ಬಂದ್ಬಿಟ್ಟು ಹುಬ್ಳಿ ಕೊಪ್ಪಳ ಗಾಡಿ ನೋಡಿ, ಗದಗ ಡಿಪೋ ಅಂತ ಆಗುತ್ತೆ ಫ್ರೆಂಡ್ಸ್ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ, ಎಮ್ ಎಕ್ಸ್ ಬಾಡಿ ಬಿಲ್ಡ್ ಗಾಡಿ, ಹುಬ್ಳಿ ಕೊಪ್ಪಳ ವಯ ಅಣ್ಣಿಗೆರೆ ಗದಗ ನೋಡಿ. ಇಲ್ಲಿ ಇರೋ ಗಾಡಿ ಗ್ರಾಮಾಂತರ ಸಾರಿಗೆ ಅದು ಈಗ ಬಂದಿರೋದು. ಆಮೇಲೆ ಅದಾಗಿಂದ ಅಲ್ಲಿ ಮುಂದೆ ಕಾಣಿಸ್ತಾ ಬಂದ್ಬಿಟ್ಟು ಯಾದಗಿರಿ ಗಾಡಿ ಇದೆ, ಧಾರವಾಡ ಯಾದಗಿರಿ ಗಾಡಿ ಮುಂದೆ ಯಾದಗಿರಿ ಡಿಪೋ ಗಾಡಿ ನೋಡಿ. ನೋಡಿ ಇದು city bus B S six ಗಾಡಿ, ಹೊಸೂರು ಬಸ್ ನಿಲ್ದಾಣ ಅಂತ ಹೇಳಿ ನಗರ ಸಾರಿಗೆ, ಹುಬ್ಳಿ ನಗರ ಸಾರಿಗೆ ಬಿ ಎಸ್ ಸಿಕ್ಸ್ ಗಾಡಿ, ಟಾಟಾ ಗಾಡಿ. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋದು ಧಾರವಾಡ ಯಾದಗಿರಿ, ಧಾರವಾಡ ಹುಬ್ಬಳ್ಳಿ ಗದಗ ಗಜೇಂದ್ರಗಡ ಕುಷ್ಟಗಿ ತಾವರೆಗೆರೆ ಲಿಂಗಸೂರು ಸುರ್ಪುರ್ ಯಾದಗಿರಿ ಗಾಡಿ ನೋಡಿ ಇಲ್ಲಿ ಇರ್ತದೆ, ಯಾದಗಿರಿ ವಿಭಾಗ ಯಾದಗಿರಿ ಡಿಪೋ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಶಿವ್ ಹುಬ್ಬಳ್ಳಿ ಯರಗುಪ್ಪಿ ನೋಡಿ, ಹುಬ್ಬಳ್ಳಿ ಡಿಪೋ ಗಾಡಿ, ಗ್ರಾಮಾಂತರ ಸಾರಿಗೆ ಹುಬ್ಬಳ್ಳಿ ಯರಗುಪ್ಪಿ. ಅದಾಗಿ ಇಲ್ಲಿ ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಕುಂದಗೋಳ ಗಾಡಿ ನೋಡಿ, ಹುಬ್ಬಳ್ಳಿ ಕುಂದಗೋಳ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಲಕ್ಷ್ಮೇಶ್ವರ ಹುಬ್ಬಳ್ಳಿ ಗಾಡಿ ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಲಕ್ಷ್ಮೇಶ್ವರ ಹುಬ್ಬಳ್ಳಿ ಟಾಟಾ ಗಾಡಿ ನೋಡಿ, ಬಿ ಎಸ್ ಫೋರ್ ಗಾಡಿ, ಎಮ್ ಜಿ ಬಾಡಿ ಬಿಲ್ಡ್ ಗಾಡಿ, ಲಕ್ಷ್ಮೇಶ್ವರ ಹುಬ್ಬಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ video ಸಿಗೋಣ ಅಂತ ಈ video ಮುಗಿಸೋದು. Thank you so much.